Hello, hi friends, welcome to live. నీకోసం. ಹಿಂಗ ಮಾಡ್ಕೊಂತ ನೋಡಕ್ ಇದ್ರ ಅಸಹ್ಯ ಕಾಣ್ಕೊಂತ ಕುಂದಿರ್ತಾನ ಹೊಟ್ಟೆ. ಏನು ಮಾಡೋದು, ಏನು ಮಾಡೋದು, ಒಂಟಿ ಹೂವೊಂದು ರೋಡಲ್ಲಿ ಸಿಕ್ತು, ರೋಡಲ್ಲಿ ಸಿಕ್ತು. ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗೆಂದು ಕೇಳುತ್ತಿದೆ. ನನ್ನ ಕಲ್ಪನೆ ನಿನ್ನ ಕಡಲನ್ನು ಎಲ್ಲಿರುವುದು ಅದು? ಕಾಣಬಲ್ಲೆನೆ ಒಂದು ದಿನ, ಕಡಲನ್ನು ಸೇರಲಾರೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೆ ಕಡಲನ್ನು ಸೇರಲಾರೆನೆ ಒಂದು ದಿನ, ಕಾಣದ ಕಡಲಿಗೆ ಹಂಬಲಿಸಿದೆ. ಅಕ್ಕ ನಮಸ್ಕಾರ ಅಕ್ಕ, welcome to live. ನಾನು ಬೆಳಗ್ಗೆ ಉಪಾಹಾರಕ್ಕೆ ಹೋಗ್ತಾ ಇದ್ದೀನಿ ನೋಡಕ್ಕ, ತಿಂಡಿ ತಿನ್ನೋಣ ಅಂತ ಹೋಗ್ತಾ ಇದ್ದೀನಿ. ಬೇಜಾರಾಯ್ತಲ್ವಾ, ಅದಕ್ಕೆ ಇದೇ ಗ್ಯಾಪಲ್ಲಿ ಒಂದು ಅರ್ಧ ಗಂಟೆ ಆದ್ರೂ ಲೈವ್ ಮಾಡ್ಕೊಂಡ್ಬಿಡೋಣ. ಇಲ್ಲಿ ಟೈಮೇ ಸಿಗಲ್ಲ ಯಾವಾಗಲೂ. ನೋಡಿ, ನಾವು ಉಪಹಾರ ಮಾಡೋ ಜರ್ಮನ್ ಟೆಂಟ್ ಇದು ಅಕ್ಕ, ನೋಡಕ್ಕ. ಅಕ್ಕ, ಏನು ತಿಂಡಿ ತಿಂಡಿ ಅಂತ ಕೇಳ್ತಾ ಇದ್ದಲ್ವಾ, ಇವತ್ತಿಗೆ ಹೇಳಲ್ಲ, ಡೈರೆಕ್ಟಾಗಿ ನೋಡ್ಬಿಡು ಏನು ತೊಗೊಂಡೋಗ್ತಿ, ಏನು ತಿಂತೀನಿ ಅಂತ. ಮಾಡಪ್ಪ ಮಾಡ. ಆಯ್ತಕ್ಕ, ಗುಡ್, thanks ಅಕ್ಕ, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಇರಕ್ಕ, ನೀನು ಹೋಗ್ಬೇಡ, ತಿಂಡಿ ಏನಂತ ನೋಡೋಗಂಟ ಹೋಗ್ಬೇಡ. ಯಾಕಂದ್ರೆ ಆಮೇಲೆ ಲೈವ್ಗೆ ಬಂದರೆ ಏನು ತಿಂಡಿ ಅಂತ ಹೇಳೋದಾದ್ರೂ ಒಂದು ಇತ್ತಕ್ಷರ ತಪ್ಪುತ್ತೆ.
ಸರಿ.
నీకోసం.
ಅಕ್ಕ, ವೇಟ್ ಅಂಡ್ ಸಿ. ಇವಾಗ ಹಾಕ್ಸ್ಕೊತೀನಿ, ಊಟ ಹಾಕ್ಸ್ಕೊತೀನಿ ನೋಡು.
తినలేదు.
ಒಂದು ನಿಮಿಷ.
రెస్ట్ కావాలని కొంచెం అట్లీస్ట్ లేకపోతే. సరే.
ಅಕ್ಕ, ಇದೇ ನೋಡಕ್ಕ ನನ್ನ ಬೆಳಗಿನ ಉಪಹಾರ. ಇಷ್ಟೇ ನನ್ನ ಉಪಹಾರ, ಬೆಳಗಿನ ಉಪಹಾರ ಇದೆ. ಇವತ್ತು ಸಂಡೇ, ಜಾಸ್ತಿ ಐಟಮ್ ಕೊಡಬೇಕಾಗಿತ್ತು, ಯಾಕೋ ಕೊಟ್ಟೇ ಇಲ್ಲ. ಇಡ್ಲಿ, ಸಾಂಬಾರು, ಉಪ್ಪಿಟ್ಟು ನನಗೆ ಇಷ್ಟ ಅಲ್ಲಕ್ಕ. ಆದರೂ ಟೀ ಇವಾಗ ಇವತ್ತು ಸ್ವಲ್ಪ ಕೊಟ್ಟಿದ್ದಾರೆ. ಆವಾಗೆಲ್ಲ ಇಷ್ಟು ದೊಡ್ಡ ದೊಡ್ಡ ಗ್ಲಾಸಲ್ಲಿ ಕುಡಿಯೋಕ್ಕೆ ಆಗಲ್ಲ. ಅಕ್ಕ, ಟಿಫನ್ ಮಾಡೋಣ ಬನ್ನಿ. ಸಾಗೆ ಉಪ್ಪಿಟ್ಟು ಯಾರಕ್ಕ ತಿಂತಾರೆ ಈ ಥರದ್ದು? ಅಕ್ಕ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ನಾನು ಎಲ್ಲಿ ಸನ್ಯಾಸಿ ಆಗ್ಬಿಡ್ತೀನಿ ಅಂತ ಭಯ ಆಗ್ತೈತೆ. Raj, welcome to live. ಇನ್ನು 5 ಡೇಸ್ ಇದೆ. 5 ಡೇಸ್ ಎಲ್ಲ ಓಕೆ ಆದರೆ ಪರವಾಗಿಲ್ಲ, ಇಲ್ಲ ಹೊರಗಡೆ ಹೋದರೆ ಪರವಾಗಿಲ್ಲ. ಅಂದ್ರೆ ನಾನು ಇಲ್ಲೇ ಹರಿರಾಮ್ ಹರಿ ಸಾಯಿ ರಾಮ್ ಅಂದ್ಕೊಂಡು ಇಲ್ಲೇ ಇದ್ದು ಬರಬೇಕಾಗುತ್ತೆ. ಚಿಕ್ಕಿ ಚಂದ್ರಣ್ಣ ನಮಸ್ತೆ. ತಿಂಡಿ ಆಯ್ತು? ತಿಂಡಿ ಮಾಡ್ತಾ ಇದ್ದೀನಿ ನೋಡಿ ನಾಗರಾಜ್. ಸುಂದರ್, ನಿಮ್ದಾಯ್ತಾ? ನಿಜವಲ್ಲಕ್ಕ, ನನಗೂ ಒಂದು ನೋಡಿ ಬಟ್ಟೆನೂ ಚೇಂಜ್ ಆಗ್ಬಿಟ್ಟೈತೆ ನಂದು ಆಲ್ರೆಡಿ. ಇನ್ನೇನಿಲ್ಲ, ಕಟ್ಟಿಗೆ ಚಪ್ಪಲಿ, ಕೈಯಲ್ಲೊಂದು ದಂಡಕ ಮಂಡಲ ಅಷ್ಟೇ ಸಾಕು. ಪೂರ್ಣ ನನ್ನ ಮಗ.
ಒಂದು 5-10 ವರ್ಷ ಬಿಟ್ಮೇಲೆ ನೀವೇ ಬರ್ತೀರ ನಮ್ಮ ಆಶ್ರಮಕ್ಕೆ ಮತ್ತೆ. ಯಾರೋ ದೊಡ್ಡ ಸ್ವಾಮೀಜಿ ಇರ್ಬೇಕಂತ. ವಿಜಯಕ್ ಟೀ ಇಲ್ಲಿದೆ, ಟೀನೂ ಕೊಟ್ಟಿದ್ದಾರೆ. ಯಾರಕ್ಕ? ಹಾಲಲ್ಲ, ಟೀ. ವಿಜಯಕ್ಕ ಬನ್ನಿ, ನೀವು ಬನ್ನಿ. ಸುಂದರ್ ಅವರೇ, ನೀವು ಬನ್ನಿ, ತಿಂಡಿ ತಿನ್ನೋಣ. ಸುಂದರ್ ಸರ್, ಟ್ಯಾಪ್ ಮಾಡಿಲ್ಲ ಅಂದರೆ ಒಂದು ಟ್ಯಾಪ್ ಮಾಡಿಬಿಡಿ, ಡಬಲ್ ಟ್ಯಾಪ್. ಇಲ್ಲ, ಅದು ಹೆಂಗಿರ್ತಾರೆ ಜನಗಳು ನನಗಂತೂ ಗೊತ್ತಿಲ್ಲ. ನನ್ನ ಕೈಲಂತೂ ಇರೋಕ್ಕಾಗಲ್ಲ. ಏನೋ ಅಡ್ಜಸ್ಟ್ ಮಾಡ್ಕೊಂಡು ಇದ್ದೀನಿ ಆ ಪೇಷಂಟ್ ಮುಖ ನೋಡ್ಕೊಂಡು. ಇಲ್ಲಾಂದ್ರೆ ನಾನು ಎಸ್ಕೇಪ್ ಆಗ್ಬಿಡ್ತಾಯಿದ್ದೆ. ಏನೋ ಒಂಥರ ಜೈಲಲ್ಲಿ ಇದ್ದಂಗೆ ಐತಿದು. ವಿಜಯಕ್ಕ, ನಿಂಗೊಂದು ವಿಷಯ ಗೊತ್ತಾ? ಯಾರಾದ್ರೂ ತಪ್ಪು ಮಾಡಿರ್ತಾರೆ ನೋಡು, ಮನೆಗಳಲ್ಲಿ ಸರಿಯಾಗಿ ಊಟ ಮಾಡಲ್ಲ, ಆಮೇಲೆ ಬರೀ ಹೊರಗಡೆ ತಿರ್ಗಾಡ್ತಾ ಇರ್ತಾರಲ್ಲ, ಅಂಥವ್ರಿಗೆ ಏನಾದ್ರು ಪನಿಷ್ಮೆಂಟ್ ಕೊಡ್ಬೇಕಂದ್ರೆ ಜೈಲಿಗೆ ಹಾಕ್ಸೋದು ಬೇಡ, ಸೀದಾ ತಂದೊಂದು ತಿಂಗಳಲ್ಲಿ ಬಿಟ್ಬಿಟ್ರೆ ಸಾಕು. ಅವ್ರು ಆಲ್ರೆಡಿ ಏನು ಸೊಟ್ಟ ಪಟ್ಟ ಇದ್ರು ಸೀದಾಗಿ ಹೋಗ್ಬಿಡ್ತಾರೆ, ಆಶ್ರಮಕ್ಕೆ ಕಳಿಸ್ಬಿಡ್ತಾರೆ ಅಂತ. ಅಷ್ಟೊಂದು ಇದಿದೆ. ಸುಂದರ್, ನಿಮ್ ತಿಂಡಿ ಆಯ್ತಾ ಅಕ್ಕ? ನಿಮ್ ತಿಂಡಿ ಆಯ್ತಾ? ಇಷ್ಟ ಇಲ್ಲದೆ ಇದ್ರೂ ತಿನ್ಬೇಕು, ಹೊಟ್ಟೆ ಹಸಿದೇ ಇದ್ರೂ ತಿನ್ಬೇಕಿಲ್ಲಿ, ಬಿಡುಗಡೆ ಇಲ್ಲ. ನೀಕೋಸಂ ಬರೀ ಅಮೇರಿಕದವ್ರೆ ಆಲ್ಮೋಸ್ಟ್ ಇವರೆಲ್ಲ ಅಮೇರಿಕದವ್ರೆ ಇಲ್ಲಿರೋದು. ಅಮೇರಿಕದವರೇ ಜಾಸ್ತಿ ಇದಾರೆ ಇಲ್ಲಿ. ಅಮೇರಿಕಾ, ಸೌತ್ ಆಫ್ರಿಕಾ ಕಡಿಮೆ, ಅಮೇರಿಕಾ ಹೆವಿ ಮೆಂಬರ್ಸ್. ಡೈಲಿ ಒಂದು ಪ್ರೋಗ್ರಾಮ್ ಇರುತ್ತೆ ಇಲ್ಲಿ. ಡೈಲಿ ಒಂದು ಪ್ರೋಗ್ರಾಮ್ ಕೊಡ್ತಾರಕ್ಕ, ಚೆನ್ನಾಗಿರುತ್ತೆ. ನಾವು ಪ್ರೋಗ್ರಾಮ್ ಬರೀ ಕಂಪ್ಯೂಟ್ರಲ್ಲಿ ನೋಡ್ತೀವಿ, ಅಲ್ಲಿ ಮನೆ ಲ್ಯಾಪ್ಟಾಪಲ್ಲಿ ಡೈರೆಕ್ಟ್ ಚೆನ್ನಾಗಿರುತ್ತೆ. ಡೈಲಾಗ್ ಹೋಗಕ್ಕೆ ಬಿಡೋದೇ ಇಲ್ಲ ಇಲ್ಲಿ. ಸಾಯಿ ಸ್ವಾಮಿನ ಒಂದೇ ದಿನ ನೋಡಿದ್ದದು, ಕಾರಲ್ಲಿ ಹೋಯ್ತಾರ, ಡೈರೆಕ್ಟ್ ನೋಡಲೇ ಇಲ್ಲ ನಾನು.
ಅಕ್ಕ ಬನ್ನಿ, ನೀವು ತಿಂಡಿ ತಿಂದೋಗಂತ್ರಿ, ಫ್ರೀ ಎಲ್ಲ. 24ನೇ ತಾರೀಕು ಗಂಟ ಫ್ರೀ. ನೆಕ್ಸ್ಟ್ 26, 4ನೇ ತಾರೀಕು ಗಂಟ ಎಲ್ಲ ಪಾರ್ಸಲ್ಲು ಫ್ರೀ, ತಿಂಡು ಫ್ರೀ, ಟೀ ಫ್ರೀ, ಎಲ್ಲ ಫ್ರೀ ಫ್ರೀ ಕೊಡ್ತಾರೆ. ನೀವು ಒಂದೊಂದು ಬಾಕ್ಸ್ ಹಿಡ್ಕೊ ಬಂದ್ಬಿಡತ್ಲಾಗಿ. ಶಾವಿಗೆ ಉಪ್ಪಿಟ್ಟು ತಿನ್ನಕ್ಕೆ ಇಷ್ಟ ಇಲ್ಲ, ಬಿಸಾಕಕ್ಕೂ ಮನಸ್ಸಿಲ್ಲ. ಹಿಂಗಿದೆ. ಟೀ ಕುಡ್ದು ಆಮೇಲೆ ತಿಂದ್ಬಿಡ್ತೀನಿ. ಏನಾದ್ರು ಗೊತ್ತಾಯ್ತು. Oh my God, message off ಆಗಿದೆ.
ನೀನು ಬಿಸಿ ಆಗ್ಬಿಡ್ತೀಯ.
ಸಾರಿ ಸಾರಿ ಚೆಲುವರಾಜ್.
ಇಲ್ಲ, ನೀನು ಬಿಸಿ ಆಗ್ಬಿಡ್ತೀಯ, ಫೋನ್ ಬಿಸಿ ಆಗ್ಬಿಡ್ತೀಯ.
ತಿಂಡಿ ತಿನ್ನೋಣ ಬಾ ಚೆಲುವರಾಜ್.
ಚೆಲುವರಾಜ್ ತಿಂಡಿ. ಅದಕ್ಕೆ ಇದೆಲ್ಲ ಮೆಸೇಜು ತೋರಿಸೇ ಇಲ್ಲ. ಏನಕ್ಕಂತ ನೋಡಿದ್ರೆ ಲಾಕ್ ಆಗ್ಬಿಟ್ಟಿದೆ. ಸಂಜೀವಿನಿ ಪಾಪ ಬಂದು ಲೈವ್ ರೀ ಅಣ್ಣ ಅಂತ ಹೇಳೋಗ ಹೇಳ ಅದನ್ನು ಗೊತ್ತಾಗಿಲ್ಲ ನನಗೆ. ಮೆಸೇಜ್ ರಿಪ್ಲೈ ಮಾಡು ಬ್ರೋ. ಅಯ್ಯೋ ಸಾರಿ, ಓಕೆ ಬಾಯ್ ಅಂತ ಹೇಳ್ಬಿಟ್ಟಿದ್ಯಾ ಅದು. ಛೇ, ಅದು ಕಂಡಲೇ ಇಲ್ಲ ನನಗೆ ಒಳಗೆ. ಚೆಲುವರಾಜ್ ಸಾರಿ. ಅಷ್ಟು ಜನ ಬಂದರೂ ಗೊತ್ತಾಗಲೇ ಇಲ್ಲ, ಅದು ಮೆಸೇಜ್ ಏನೋ ಆಗ್ಬಿಟ್ಟೈತೆ. ದಯವಿಟ್ಟು ಕ್ಷಮೆ ಇರಲಿ ಎಲ್ಲರೂ. ಒಂದ್ಸಲ ಹಿಂಗೂ ಆಗ್ಬಿಡುತ್ತೆ ನೋಡಿ. ಇಷ್ಟು ಮೆಸೇಜ್ ಇದ್ರೆ ನನಗೆ ಒಂದು ಸಿಕ್ಕಲೇ ಇಲ್ಲ. ಧನ್ಯವಾದಗಳು ರೀ ಅಣ್ಣ ಅಂತ ಪಾಪ ಹುಡುಗಿ ಹೇಳೋಗ್ಯದ. ಬನ್ನಿ, ತಿಂಡಿ ತಿನ್ನೋಣ ಬನ್ನಿ. ಅದು ಮೆಸೇಜು ಆಫ್ ಆಗೋಗ್ಬಿಟ್ಟೈತೆ, ನನಗೆ ಗೊತ್ತೇ ಆಗಿಲ್ಲ. ಪಾಪ ಸುಮಾರು ಜನ ಬಂದು ಹಂಗೆ ಹೋಗ್ಬಿಟ್ರು. ಮೆಸೇಜ್ ಆಫ್ ಆಗಿದ್ದು ನನಗೆ ಗೊತ್ತೇ ಆಗಿಲ್ಲ.
ಅಷ್ಟು ಬಂದು ಹೋಗ್ತೀವಿ. ಸಿಸ್ಟರ್, ತಿಂಡಿ ಆಯ್ತು ನೋಡಿ. ತಿಂಡಿ ಕರೆಯೋಣ ಅಂತಂದರೆ ಇವಾಗ ಬಂದಿದ್ದೀರ. ಡಬಲ್ ಟ್ಯಾಪ್ ಮಾಡಿ. Thank you ಬಂದಿದ್ದಕ್ಕೆ. ಏನಾಗಿತ್ತು ಗೊತ್ತಾ? ಆವಾಗಲೇ ತುಂಬ ಜನ ಬಂದಿದ್ದಾರೆ. ನನ್ನ ಕಮೆಂಟ್ ಆಫ್ ಆಗೋಗ್ಬಿಟ್ಟಿತ್ತು, ನಾನು ನೋಡೇ ಇಲ್ಲ. ಕಮೆಂಟ್ ಆಫ್ ಆಗ್ಬಿಟ್ಟಿದೆ. ಎಲ್ಲರೂ ಬಂದು ಬಂದು ಕಮೆಂಟ್ ಹಾಕಿ ಓದಿ ಓದಿ ಅಂತ ಹೇಳಿದ್ದಾರೆ. ಅದು ಗೊತ್ತೇ ಆಗಿಲ್ಲ ನನಗೆ. ಆಮೇಲೆ ನೋಡಿದ್ರೆ ಆಲ್ ಕಮೆಂಟ್ ಆಫ್ ಆಗೋಗ್ಬಿಟ್ಟೈತಿ. Thank you, ಧನ್ಯವಾದ ಸಪೋರ್ಟ್ ಮೆಸೇಜ್ಗೆ. ತಿಂಡಿ ಇವಾಗ ತಿಂದು ನೋಡಿ. ನಿಮ್ದು ಆಯ್ತಾ ತಿಂಡಿ ಭವ್ಯ ಸಿಸ್ಟರ್? ತಿಂಡಿ ಏನು ತಿಂದ್ರು? ನಮ್ಮದು ಶಾವಿಗೆ ಉಪ್ಪಿಟ್ಟು, ಇದು idli. Thank you, thank you very much. Support message thanks. ಇಲ್ಲಿ ಎದ್ದೇಳೋದಕ್ಕಿಂತ ಮಲ್ಕೊಂಡಿರೋದೇ ಜಾಸ್ತಿ ನಾವು. ಹಂಗಾಗಿ ಇಲ್ಲಿ ಮಧ್ಯಾಹ್ನದ ಹೊತ್ತು ಮಲ್ಕೊಂಡಿರ್ತೀವಿ. ನೈಟ್ ಎಲ್ಲ ಒಂದೊಂದ್ಸಲ ನಿದ್ದೆನೇ ಇರಲ್ಲ. ನಾವಿಲ್ಲಿ ಆಶ್ರಮದಲ್ಲಿ ಇದೀವಲ್ಲ ಇನ್ನೊಂದು ವಾರ. 10 ನಿಮಿಷ. ಬೇಡ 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 ಅಂದ್ರೆ ಕಣ್ಣಿಗೆ ಬೀಳ್ತಾಯಿದೆ. ಬೇಕು ಬೇಕು ಅಂದ್ರೆ ಬರ್ತಾ ಇಲ್ಲ. ಫ್ರೆಂಡ್ಸ್, ಅವಾಗ ಬೇಡ ಅಂದರೂ ಬರ್ತಾಯಿದ್ರು, ಈಗ ಬೇಕು ಅಂದರೂ ಬರಲ್ಲ. ಏನು ಮಾಡೋದು?
ನೀಕೋಸಂ ಕರ್ಕೊಂಡು ಹೋಗುತ್ತನ್ನ ರೆಡಿಯಾಗ. ಪುಟ್ಟು ಪುಟ್ಟು ಬುಲೆಟ್ ಗಾಡಿ ಮ್ಯಾಗ ಬರುತ್ತೀನಿ. ಕರ್ಕೊಂಡು ಹೋಗುತ್ತನ್ನ ರೆಡಿಯಾಗ, ಪುಟ್ಟು ಪುಟ್ಟು ಬುಲೆಟ್ ಗಾಡಿ ಮೇಲ. ಗುಡ್ಡ ಇದೆ, ಯಾರಿಗಾರ ಅದೃಷ್ಟ ಇದ್ರೆ ಬಂದು ನೋಡ್ರಿ, ಇಲ್ಲ ಅಂದ್ರೆ ನಿಮ್ಮ ಹಣೆ ಬರ ಅನ್ಕೊ ಸುಮ್ಮನೆ ಆರತ್ತೆ ಅಷ್ಟೇ. ಬೆಟ್ಟ ಗುಡ್ಡ ನೋಡಂಗಿದ್ರೆ ಬನ್ನಿ, ಇಲ್ವಾ ನಿಮ್ಮ ಹಣೆ ಬರದಿರ್ಲಿಲ್ಲ ಅಂದ್ರೆ ನೀವು ಬರಲ್ಲ ಅಷ್ಟೇ. ಓಕೆನಾ? 5-10 ನಿಮಿಷ ಇದೆ ನೋಡ ಅಷ್ಟೇ, ಸೆಕೆಂಡ್ ಇದೆ ಅಷ್ಟೇ. ಬಂದವರು ಬರ್ಬೋದು, ಬಿಡ್ತಾರೆ ಬಿಡ್ಬೋದು. 20 ನಿಮಿಷ ಲೈವ್ ಸಾಕು ನನಗೆ. ಮಗ ಇದ್ದರು ಹಡೆದ ತಾಯಿ ಪರದೇಶಿಯಾಗಿಹಳು, ಅಲ್ಲಿ ಇಲ್ಲಿ ತಾ ಭಿಕ್ಷೆಯ ಬೇಡುತ್ತ ದಿನಗಳ ಕಳೆದಾಳು. Bye bye friends, bye friends, bye friends, bye friends, bye friends.